ಸ್ಮಶಾನದ ವ್ಯೂ ಇರೋ ಹೋಟೆಲ್ ರೂಮ್ ತೋರಿಸ್ತೀನಿ ಬಾಗುರು. ಮಲೇಷ್ಯಾದಲ್ಲಿ ಸಮುದ್ರದ ವ್ಯೂ, ಬೆಟ್ಟದ view, lake view, forest view ಇರೋ ಹೋಟೆಲ್ ರೆಸಾರ್ಟ್ ನೋಡಿರ್ತೀರಾ. ಬನ್ನಿ ನಾನು ನೀವು ಸ್ಮಶಾನದ ವ್ಯೂ ಇರೋ ಹೋಟೆಲ್ ರೂಮ್ ನೋಡೋಣ. ಸಂಭವ ಅಂದ್ರೆ ಏನು ಗುರು ಅಂತ ಪದೇ ಪದೇ ತುಂಬಾ ಜನ ಕೇಳ್ತಾ ಇದ್ರು. ಆ ಪದದ ಅರ್ಥ ಸ್ವಲ್ಪ ಜನಕ್ಕೆ ಗೊತ್ತಾಗಿರುತ್ತೆ. ಇವಾಗ ಮಧ್ಯರಾತ್ರಿ ಹಂಗೆ ತಲೆ ಎತ್ತಿ ಹೊರಗಡೆ ನೋಡಿದ್ರೆ ಈ ವ್ಯೂ ಹಾರ್ಟ್ ವೀಕ್ ಇರೋರ್ಗಂತೂ ಏನಾಗ್ಬೋದು ಅಂತ ನಿಮಗೆ ಗೊತ್ತು. ನಾನು ಇರುವಂತ ಜಾಗದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಒಬ್ರು ಮೇಲೊಬ್ರು ಮಲ್ಕೋತಾರೆ. ತಪ್ಪು ತಿಳ್ಕೊಬೇಡಿ, ಮೇಲ್ಗಡೆ ನೋಡಿ, ಮೇಲ್ಗಡೆ ಒಂದ್ ಬೆಡ್ ಇದೆ, ಕೆಳಗಡೆ ಒಂದ್ ಬೆಡ್ ಇದೆ. ಒಬ್ರು ಮೇಲ್ ಮಲ್ಕೊಂಡ್ರೆ ಇನ್ನೊಬ್ರು ಕೆಳಗಡೆ ಮಲ್ಕೋತಾರೆ.
ನೋಡಿ, ಯಾವುದೋ ಒಂದು ಬಟನ್ ಒತ್ತುತ್ತೀನಿ ಇವಾಗ. ಆಹಾ, ವರ್ಕ್ ಆಗಲ್ಲ. ಸೊ ಇದಿದೆಯಲ್ವಾ, ಇಲ್ಲಿ ಟ್ಯಾಪ್ ಮಾಡಿಬಿಟ್ಟು ನನ್ನ ಫ್ಲೋರು 12ನೇ ಫ್ಲೋರು. ಸೊ ಒತ್ತಿದ ತಕ್ಷಣ ಮೇಲೆ. ಮಲೇಷ್ಯಾದ ಕುಲಾಲಂಪುರಲ್ಲಿ ಸೊ ನಾನು ಎಲ್ಲಿ ಉಳ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ ಇವಾಗ. ಇದು KL tower ಅಂತಾರೆ, ಸೆಂಟರ್ ಆಫ್ the city ಇದು. ಜೊತೆಗೆ ಮುಂದೆ ನೋಡಿ ವರ್ಲ್ಡ್ ಫೇಮಸ್ ಜಾಗ ಕಾಣಿಸ್ತಾ ಏನು ಅಂತ, ಟ್ವಿನ್ ಟವರ್, ಮಲೇಷ್ಯಾದ ಟ್ವಿನ್ ಟವರ್. ಸೊ ಇದ್ರ ಪಕ್ಕನೇ ನನ್ನ ರೂಮು ಇರೋದು. ಬನ್ನಿ ನಿಮಗೆ ತೋರಿಸ್ತೀನಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮಾರ್ವಿ. ಸದ್ಯಕ್ಕೆ ನಾನು ಮಲೇಷ್ಯಾದ ಟೂರ್ ಮಾಡ್ತಾ ಇದ್ದೀನಿ. ಮಲೇಷ್ಯಾದ ಮೈನ್ ಸಿಟಿ ಕುಲಾಲಂಪುರಲ್ಲಿ ವರ್ಲ್ಡ್ ಫೇಮಸ್ ಗಳ ಜಾಗದಲ್ಲೇ ರೂಮ್ಗಳನ್ನೆಲ್ಲ ಹೆಂಗೆ ಕಡಿಮೆ ಬಜೆಟ್ ಅಲ್ಲಿ ಬುಕ್ ಮಾಡ್ಕೋಬೇಕು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ ಇವಾಗ. ಭಾರತದಿಂದ ಮಲೇಷ್ಯಾಗೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಹೆಂಗೆಲ್ಲ ರೀಚ್ ಆದೆ ಅಂತ ಸಂಪೂರ್ಣವಾದ ವಿಡಿಯೋಗಳೆಲ್ಲ ಆಲ್ರೆಡಿ ನನ್ನ ಚಾನಲ್ ಇದೆ, ನೀವು ನೋಡ್ಬೋದು. ಬೇಕು ಅಂದ್ರೆ ಬುಕ್ ಮಾಡ್ಕೊಂಡು ಬರ್ಬೋದು, ಅಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಇವಾಗಲೇ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ.
ಸೊ ಈ ಥರದ ಫೇಮಸ್ ಜಾಗಗಳ ಅಕ್ಕಪಕ್ಕ ಉಳ್ಕೋಬೇಕು ಅಂತಂದರೆ ಸಖತ್ ದುಡ್ಡು ಖರ್ಚಾಗುತ್ತಲ್ವಾ? ಸೊ ಎಷ್ಟೆಲ್ಲ ಖರ್ಚಾಯಿತು ಏನು ಅಂತ ಹೇಳ್ತೀನಿ. ಸೊ ಎಲ್ಲ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ಇದನ್ನು ಅಷ್ಟೇ, ಟ್ವಿನ್ ಟವರು ಅಷ್ಟೇ. ಬನ್ನಿ ಹೋಗೋಣ ಹಂಗೆ. ಎಲ್ಲ ಸುತ್ತಮುತ್ತ ಇರೋದೆಲ್ಲ ದೊಡ್ಡ ಬಿಲ್ಡಿಂಗ್ಗಳೇ, ಯಾವುದು ಸಣ್ಣ ಪುಟ್ಟ ಅಂತ ಯಾವುದೂ ಇಲ್ವೇ ಇಲ್ಲ. ಸೊ ಟ್ವಿನ್ ಟವರ್ ಆ ಕಡೆ ಸಂದಿಗೆ ಮರೆ ಮಾಚ್ಕೊಬಿಟ್ಟಿದೆ. ಹಿಂಗೆ ಬರಬೇಕು ನೋಡಿ. ಮೋನೋ ರೈಲು, ಮೆಟ್ರೋ ಇದೆ, ಮೋನೋ ರೈಲ್ ಇದೆ, ಮತ್ತು ಲೋಕಲ್ ಟ್ರೈನ್ ಇದೆ, ಎಲ್ಲ ಇದೆ. ಬಿಲ್ಡಿಂಗ್ಗಳೆಲ್ಲ ಕತ್ ನೋವು ಬಂದ್ಬಿಡುತ್ತೆ ನೋಡೋಕ್ಕೆ, ಆ ರೇಂಜ್ಗೆ ಐತೆ. ಸೊ ಮೆಟ್ರೋದಿಂದ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ಒಂದು 600 ಮೀಟ್ರಷ್ಟು. ಇವಾಗ ಸಂಜೆ ಟೈಮ್ 5:30 ಆಗ್ತಾಯಿದೆ. ಸೊ ಹಂಗಾಗಿ ಸ್ವಲ್ಪ ಟ್ರಾಫಿಕ್ಕು, ಇಲ್ಲಾಂದರೆ ಜಾಸ್ತಿ ಟ್ರಾಫಿಕ್ಕು ಇರಲ್ಲ ಈ ಜಾಗದಲ್ಲಿ.
ಕೌಲಾಲಂಪುರ್ ಸಿಟಿಯ ಮೈನ್ ಸೆಂಟ್ರಲ್ ಇಂದ ನಾನ್ ಮಾಡಿರೋ ಹೋಟೆಲ್ಗೆ ಜಸ್ಟ್ ಒಂದು 4 ಕಿಲೋಮೀಟರ್ ಆಗುತ್ತೆ. ಈ ಏರಿಯಾದ ಹೆಸರು ಬಂದು ದಾಂಗ್ವಾಂಗಿ ಅಂತಾರೆ, ಇಲ್ಲಾಂದ್ರೆ ನಿಯರ್ ಬ್ಯಾಂಕಾಕ್ ಬ್ಯಾಂಕ್ ಅಂತಾರೆ. ಮಲೇಷ್ಯಾದ ಕುಲಾಲಂಪುರ್ ಸಿಟಿಗೆ ಬಂತು ಅಂದ್ರೆ KL central ಅಕ್ಕಪಕ್ಕ ನೀವೇನಾದ್ರೂ ಹೋಟೆಲ್ ರೂಮ್ಗಳನ್ನ ಬುಕ್ ಮಾಡ್ಕೊಂಡ್ರೆ ನಿಮ್ಗೆ ಟೂರ್ ಮಾಡಕ್ಕೆ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ KL central ಅಲ್ಲೇ ಸಿಕ್ಬಿಡುತ್ತೆ. ಜೊತೆಗೆ ಟ್ಯಾಕ್ಸಿ ಕೂಡ ದುಡ್ಡನ್ನ ತುಂಬಾ ಉಳಿಸ್ಬೋದು.
ಎಲ್ಲ ಗಗನಚುಂಬಿ ಕಟ್ಟಡಗಳು. ಅದು ಮೈಸೂರವನ್ಗಂತೂ ಈ ಕಟ್ಟಡಗಳೆಲ್ಲ ಹೊಸದೇ. ಬೆಂಗಳೂರು ಸ್ವಲ್ಪ ನೋಡಿರ್ತೀರಾ, ಆದರೆ ಮೈಸೂರವ್ರಿಗೆಲ್ಲ ಇದೆಲ್ಲ ಇಲ್ವೇ ಇಲ್ಲ. ಅಲ್ಲಿ 7ರಿಂದ 8 ಅಂತಸ್ತು ಮೇಲೆ ಯಾರೂ ಕಟ್ಟಂಗೇ ಇಲ್ಲ ಮೈಸೂರಲ್ಲಿ. ಮೈಸೂರು ಅರಮನೆಗಿಂತ ಜಾಸ್ತಿ ಹತ್ರ ಯಾರೂ ಕಟ್ಟಂಗಿಲ್ಲ ಬಿಲ್ಡಿಂಗ್ನ. ಸೊ ಹಾಗಾಗಿ ಪರವಾಗಿಲ್ಲ ನೋಡಿ. ಇದೆ ನಾನು ಉಳ್ಕೊಂಡಿರೋ ಅಪಾರ್ಟ್ಮೆಂಟು, ಸಮ್ಮರ್ ಸೂಟ್ ಅಂದ್ಬಿಟ್ಟು. ಹೋಗೋ ಬನ್ನಿ. ಯಾರಂದ್ರಂಗೆ ಎಲ್ಲ ಒಳಗಡೆ ನುಗ್ಗಕ್ಕಾಗಲ್ಲ ಇಲ್ಲಿ. ಸೊ ಕೆಲವು ರೂಲ್ಸ್ಗಳೆಲ್ಲ ಅವೆ, ತೋರಿಸ್ತೀನಿ ಬನ್ನಿ. ಹೆಚ್ಚು ಕಮ್ಮಿ ಒಂದು 33 ಫ್ಲೋರ್ ಅಪಾರ್ಟ್ಮೆಂಟ್ ಇದು. ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ
ಆಚೆ ಕಡೆ 5:30 ಆದರೂ ಬಗ್ಗಂತ ಕಾವುಡಿತೈತೆ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ತಣ್ಣಗಾಗತ್ತೆ ಗುರು. ಈ ಬಿಲ್ಡಿಂಗ್ ಅಲ್ಲಿ ಸರ್ವಿಸ್ ಅಪಾರ್ಟ್ಮೆಂಟು, ಸ್ವೀಟ್ ರೂಮು ಮತ್ತೆ ಹಾಸ್ಟೆಲ್ಗಳು ಪ್ರತಿಯೊಂದು ಇದೆ. ಕಡಿಮೆ ಬೆಲೆಯಿಂದ ಜಾಸ್ತಿ ಬೆಲೆವರೆಗೂ ಉಳ್ಕೊಳ್ಳೋಕೆ ಇಲ್ಲಿ ವ್ಯವಸ್ಥೆಗಳಿದೆ. ಜೊತೆಗೇನೆ ಕೆಳಗಡೆ ಫ್ಲೋರಲ್ಲೆಲ್ಲ ಕಮರ್ಷಿಯಲ್ ಇದೆ. ಫುಡ್ಗಳಿಗೆ ಏನ್ ಬೇಕು ಪ್ರತಿಯೊಂದು ವ್ಯವಸ್ಥೆ ಇದೆ. ನಿಮ್ಮ ಹತ್ರ ಪ್ರಾಪರ್ ಅಕ್ಸೆಸ್ ಕೀ ಇದ್ರೆ ಮಾತ್ರನೇ ಈ ಬಿಲ್ಡಿಂಗ್ ಒಳಗೆ ಎಂಟ್ರಿ ಆಗೋಕ್ಕಾಗೋದು. ಯಾರಂದ್ರೆ ಯಾರು ಒಳಗಡೆ ಎಂಟ್ರಿ ಆಗೋಕ್ಕಾಗಲ್ಲ. ಮುಂದೆ ಲಿಫ್ಟ್ ಇದೆ, ಆ ಲಿಫ್ಟ್ ಹತ್ತಕ್ಕೆ ಹೋಗೋಕ್ಕೂ ಈ ಗೇಟ್ಗೆ ಅಕ್ಸೆಸ್ ಕಾರ್ಡ್ ಕೊಟ್ಟರೆ ಮಾತ್ರನೇ ಓಪನ್ ಆಗುತ್ತೆ. ತಿರ್ಗಾ ಈ ಲಿಫ್ಟ್ ಒಳಗೆ ಹೋದ್ಮೇಲೂ ಈ ಅಕ್ಸೆಸ್ ಕಾರ್ಡ್ ಇದ್ರೆ ಮಾತ್ರನೇ ನೀವು ಒಳಗಡೆಯಿಂದ ಲಿಫ್ಟನ್ನ ಆನ್ ಮಾಡೋಕ್ಕಾಗತ್ತೆ, ಇಲ್ಲ ಅಂತಂದ್ರೆ ಆಗಲ್ಲ.
ಸೊ ಲಿಫ್ಟಲ್ಲಿ ಹೋಗ್ಬೇಕಂದ್ರೂ ಅಷ್ಟೇ, ಯಾವುದ್ಯಾವುದೋ ಬಟನ್ ಒತ್ತಿದ್ರು ಹೋಗಲ್ಲ. ನೋಡಿ, ಆ ಲಿಫ್ಟ್ ಯಾವ್ದು ಪಕ್ಕ ಇರುತ್ತೆ ಆ ಲಿಫ್ಟ್ ಓಪನ್ ಆಗುತ್ತೆ. ಬಂದ ನೋಡಿ, ಯಾವುದೋ ಒಂದು ಬಟನ್ ಒತ್ತುತ್ತೀನಿ ಇವಾಗ. ಆಹಾ, ವರ್ಕ್ ಆಗಲ್ಲ. ಸೊ ಇದಿದೆಯಲ್ವಾ, ಇಲ್ಲಿ ಟ್ಯಾಪ್ ಮಾಡಿಬಿಟ್ಟು ನನ್ನ ಫ್ಲೋರು 12ನೇ ಫ್ಲೋರು. ಸೊ ಒತ್ತಿದ ತಕ್ಷಣ ಮೇಲೆ.
ನಾನು ಯಾವ ಫ್ಲೋರಲ್ಲಿ ಉಳ್ಕೋತೀನಿ ಆ ಫ್ಲೋರ್ ಬಿಟ್ಟು ಇನ್ಯಾವುದೇ ಫ್ಲೋರ್ಗೂ ನಾನು ಹೋಗೋಕ್ಕಾಗಲ್ಲ. ಪ್ರತಿ ಸಲ ನಾನು ಲಿಫ್ಟ್ ಯೂಸ್ ಮಾಡಬೇಕಾದ್ರೂ ಈ ಎಕ್ಸೆಸ್ ಕಾರ್ಡ್ ನನ್ನ ಜೊತೆ ಇರಲೇಬೇಕು, ಇಲ್ಲ ಅಂತಂದರೆ ನಾನು ಲಿಫ್ಟ್ ಒಳಗೂ ಎಂಟ್ರಿ ಆಗೋಕ್ಕೆ ಆಗಲ್ಲ. ಸೊ ಇಷ್ಟೊಂದೆಲ್ಲ ಸೆಕ್ಯೂರಿಟಿ ಇದೆ. ಈ ಬಿಲ್ಡಿಂಗಲ್ಲಿ ಕರೆಕ್ಟಾಗಿ 33 ಫ್ಲೋರ್ ಇದೆ. ನಾನು 33ನೇ ಫ್ಲೋರ್ಗೆ ಹೋಗ್ಬಿಟ್ಟು ಮೇಲ್ಗಡೆಯಿಂದ ಗಾಳಿ ತಗೋಬೇಕು ಅಂದರೆ ಅವೆಲ್ಲ ಚಾನ್ಸೇ ಇಲ್ಲ. ಅದಕ್ಕೆ ಯಾವುದಕ್ಕೂ ಪರ್ಮಿಷನ್ನು ಇಲ್ಲ. ನಾವು ಯಾವ ಪ್ರಾಪರ್ಟಿಲಿ ಸ್ಟೇ ಆಗಿದ್ದೀವಿ, ಯಾವ ಫ್ಲೋರಲ್ಲಿ ಇದ್ದೀವಿ, ಆ ಫ್ಲೋರ್ ಬಿಟ್ಬಿಟ್ಟು ನೆಕ್ಸ್ಟ್ ಫ್ಲೋರ್ಗೆ ಹೋಗಂಗೇ ಇಲ್ಲ.
ನಂದು 12ನೇ ಫ್ಲೋರು. ಅದು ಹೆಂಗೆ ಬಂತು ಲಿಫ್ಟು ಅಂತಲೇ ಗೊತ್ತಿಲ್ಲ, ಬರ್ರ ಅಂತ ಬಂದ್ಬಿಡುತ್ತೆ, ಕಿವಿನೇ ಕಟ್ಕೊಬಿಡುತ್ತೆ ಒಂದು ಸೆಕೆಂಡ್ ಹಂಗೆ. ನನ್ನ ಹಿಂದೆ ನೋಡಿ ಈ ರೀತಿ ಅಪಾರ್ಟ್ಮೆಂಟು ದೊಡ್ಡದಿರ್ಬೋದು ನನ್ನ ಅಪಾರ್ಟ್ಮೆಂಟ್ ಅಂತ ನೋಡಿ, ಎಲ್ಲ ಕೂತಿರ್ತಾರೆ ಅನ್ಸುತ್ತೆ. ಹೋಗೋಣ ಹಂಗೆ.
ಯಾವುದೋ ಹೆಣ್ಮಕ್ಳಿರೋ ಜಾಗಕ್ಕೆ ನುಗ್ಬಿಟ್ಟೆ ಅಂತ ಅನ್ಕೋಬೇಡಿ, ನಾನು ಕರೆಕ್ಟಾಗಿರೋ ಜಾಗಕ್ಕೆ ಬಂದಿದ್ದೀನಿ. ಇದು ಮಿಕ್ಸ್ ಹಾಸ್ಟೆಲ್ಲು, ಎಲ್ಲ ಜೆಂಡರ್ವರು ಒಟ್ಟಿಗೆ ಇರ್ಬೋದು. ನಾನು ಒಬ್ಬನೇ ಬಂದಿರೋದಲ್ವ ಗುರು, ನನಗೇನಕ್ಕೆ ಸಪ್ರೇಟಾಗಿ ರೂಮು, ಹಾಗಾಗಿ ಹಾಸ್ಟೆಲ್ ಮಾಡ್ಕೊಂಡಿದ್ದೀನಿ. ಬನ್ನಿ ಹೆಂಗೈತೆ ಅಂತ ತೋರಿಸ್ತೀನಿ ನಿಮಗೆ ಹಾಸ್ಟೆಲ್ಲು. ಅಪಾರ್ಟ್ಮೆಂಟಲ್ಲಿ ಒಂದು ಮನೆನ ತಗೊಂಡು ಈ ಹಾಸ್ಟೆಲಾಗಿ ಕನ್ವರ್ಟ್ ಮಾಡೋರೆ. ಸುಮಾರು 8 ಜನ ಇರ್ಬೋದು ಇಲ್ಲಿ, ಮೇಲೆ ಕೆಳಗೆ ಮೇಲೆ ಕೆಳಗೆ.
ಈ ಹಾಸ್ಟೆಲಲ್ಲಿ ನಾನು ಉಳ್ಕೊಳ್ಳೋಂಥ ಜಾಗ ನೋಡಿ ಇಷ್ಟೇ. ಸೊ ಒಂದೇ ಒಂದು ಬೆಡ್ ಇರುತ್ತೆ, ಒತ್ಕೊಳ್ಳೋಕ್ಕೆ ಹಾಸ್ಕೊಳ್ಳೋಕ್ಕೆಲ್ಲ ಅವರೇ ಕೊಟ್ಟಿದ್ದಾರೆ. ಜೊತೆಗೆ ಚಾರ್ಜಿಂಗ್ ಮಾಡ್ಕೊಳ್ಳೋಕೆ ಪಾಯಿಂಟ್ ಇದೆ, AC ಇದೆ, ಗಂಡು ಮಕ್ಕಳು ಹೆಣ್ಮಕ್ಳು ಯೂಸ್ ಮಾಡೋಕ್ಕೆ ಟಾಯ್ಲೆಟು ಬಾತ್ರೂಮ್ ಇದೆ, ಮತ್ತೆ 24 ಅವರ್ಸ್ ಬಿಸಿನೀರು ಬರುತ್ತೆ.
ಲಗೇಜ್ ಎಲ್ಲ ಇಟ್ಕೊಳ್ಳೋಕೆ ಲಾಕರ್ ಕೊಟ್ಟಿದ್ದಾರೆ. ತುಂಬಾ ದೊಡ್ಡದು ಸೂಟ್ ಕೇಸ್ ಎಲ್ಲ ಇದೆ, ಇಟ್ಕೊಳ್ಳೋಕ್ಕಾಗಲ್ಲ. ಸಿಂಪಲ್ ಆಗಿತ್ತು ಅಂದ್ರೆ ಇಟ್ಕೊಬೋದು. ನಮ್ಮಲ್ಲೆಲ್ಲ ಏನು ಹಾಸ್ಟೆಲ್ ಕಾನ್ಸೆಪ್ಟ್ ಇದೆ ಸೇಮ್ ಅದೇ ಕಾನ್ಸೆಪ್ಟೇ. ಅದೇ ಗಂಡು ಮಕ್ಕಳು ಹೆಣ್ಮಕ್ಳು ಒಟ್ಟಿಗೆ ಇರ್ತೀವಿ ಅಷ್ಟೇ ಇಲ್ಲಿ.
ಇನ್ನೊಂದು ಆಶ್ಚರ್ಯವಾದ ವಿಷಯ ತೋರಿಸ್ಲಾ ನಮ್ಮ ರೂಮ್ ಹತ್ರ. ಸೊ ಮುಂದೆ ಹಂಗೆ ನೋಡ್ತಾ ಇರಿ, ಝೂಮ್ ಹೋಗುತ್ತೆ, ಕಾಣಿಸ್ತಾ? ಸ್ಮಶಾನ. ಎಸ್, ಸ್ಮಶಾನ ಐತೆ.
ಬನ್ನಿ ಇವಾಗ ಮೇನ್ ಇಂಪಾರ್ಟೆಂಟ್ ವಿಷಯಕ್ಕೆ ಬಂದ್ಬಿಡವ. ಈ ರೂಮ್ ನ ಯಾವ ಆಪಲ್ ಬುಕ್ ಮಾಡಿದೆ, ಯಾವಾಗ ಬುಕ್ ಮಾಡಿದೆ, ಎಷ್ಟು ದುಡ್ಡು ಕೊಟ್ಟೆ ಅಂತ ಹೇಳ್ಬಿಡ್ತೀನಿ. ನಾನು ಇಂಟರ್ನ್ಯಾಷನಲ್ ಟೂರ್ ಮಾಡುವಾಗ ಎರಡು ಆಪ್ ಅಲ್ಲಿ ರೂಮ್ಗಳನ್ನೆಲ್ಲ ಬುಕ್ ಮಾಡ್ಕೋತೀನಿ. ಒಂದು ಅಗೋಡಾ ಆಪ್, ಇನ್ನೊಂದು booking.com. ಈ ಎರಡು ಆಪ್ ಅಲ್ಲಿ ನಾನು ಹೊರಗಡೆ ದೇಶಕ್ಕೆ ಹೋದಾಗ ರೂಮ್ಗಳನ್ನ ಬುಕ್ ಮಾಡ್ಕೋತೀನಿ. ಕೆಲವೊಂದ್ಸಲಿ ಏನೆಲ್ಲ ತೋರಿಸಿರ್ತಾರೆ ಅದೇ ಇರುತ್ತೆ, ಕೆಲವೊಂದ್ಸಲಿ ಎಡವಟ್ಗಳು ಆಗಿದೆ. ಮ್ಯಾಕ್ಸಿಮಮ್ ನನ್ಗೆ ಒಳ್ಳೆ ಕ್ವಾಲಿಟಿ ರೂಮ್ಗಳೇ ಸಿಕ್ಕಿದೆ. ನೀವೇನಾದ್ರೂ ಬುಕ್ ಮಾಡ್ತೀನಿ ಅಂತಂದ್ರೆ ತುಂಬಾ ಕಡಿಮೆ ಪ್ರೈಸ್ ಎಲ್ಲ ಸಿಗ್ತಾ ಇದೆ ಅಂತ ತಕ್ಷಣ ಬುಕ್ ಮಾಡಕ್ ಹೋಗ್ಬೇಡಿ. ಆಪ್ ಇಂದ ಹೋಟೆಲ್ ನೇಮ್ ನ ಕಾಪಿ ಮಾಡ್ಕೊಂಡು ಗೂಗಲ್ ಅಲ್ಲಿ ಹಾಕಿ ಅಲ್ಲಿ ಏನ್ ರಿವ್ಯೂ ಎಲ್ಲ ಇದೆ ಅಂತ ನೋಡಿ, ಓಕೆ ಇತ್ತು ಅಂದ್ರೆ ಮಾತ್ರ ಬುಕ್ ಮಾಡ್ಕೊಳ್ಳಿ. ಈ ಹಾಸ್ಟೆಲ್ ಅಲ್ಲಿ ಒಂದಿನ ಸ್ಟೇ ಮಾಡಕ್ಕೆ 700 ರೂಪಾಯಿಂದ 1000 ರೂಪಾಯಿವರೆಗೂ ಆಪ್ ಅಲ್ಲಿ ತೋರಿಸ್ತಾ ಇರುತ್ತೆ. ನಾನು 750 ರೂಪಾಯಿ ಕೊಟ್ಬಿಟ್ಟು ಬುಕ್ ಮಾಡೀನಿ. ನಾನು ಸಿಟಿ ಸೆಂಟರ್ ಇಂದ ಪಕ್ಕ ಮತ್ತೆ ಸ್ವಲ್ಪ ಡೀಸೆಂಟ್ ಆಗಿರೋ ಏರಿಯಾದಲ್ಲಿ ಮಾಡ್ಕೊಂಡಿದ್ದಕ್ಕೆ ಈ ಪ್ರೈಸ್ ಇದೆ. ಸೊ ಸ್ವಲ್ಪ ಗಜಿಬಿಜಿ ಏರಿಯಾಗಳು ಇದೆ, ಅಲ್ಲೆಲ್ಲ ಹೋಯ್ತು ಅಂದ್ರೆ ಜಸ್ಟ್ ಒಂದು 500 ರೂಪಾಯಿಗೆಲ್ಲ ಹಾಸ್ಟೆಲ್ ಸಿಗುತ್ತೆ. ಇನ್ನು ಕಡಿಮೆ ಪ್ರೈಸು ಸಿಗುತ್ತೆ. 100 ರೂಪಾಯಿ 200 ರೂಪಾಯಿ ಮೊಕ್ಕ ನೋಡಕ್ ಹೋಗ್ಬಿಡಿ. ನೀವೇನಾರ ಬುಕ್ ಮಾಡ್ತಿದ್ರೆ ಈ ತರ ಏರಿಯಾಗಳಲ್ಲೇ ಬುಕ್ ಮಾಡ್ಕೊಬಿಡಿ. ಹಾಸ್ಟೆಲ್ ಕತೆಗಳೆಲ್ಲ ಬಿಡುಗರು, ರೂಮ್ಗಳ ಇನ್ಫಾರ್ಮೇಶನ್ ಕೊಡು ಅಂತಂದ್ರೆ ಇಬ್ರು ಉಳ್ಕೊಳ್ಳೋಂತ ರೂಮು, ಫ್ಯಾಮಿಲಿ ಎಲ್ಲ ಉಳ್ಕೊಳ್ಳೋಂತ ರೂಮು 1500 ರೂಪಾಯಿಂದ 2000 ರೂಪಾಯಿವರೆಗೂ ಇದೇ ಏರಿಯಾದಲ್ಲೇ ಸಿಗುತ್ತೆ. ನಾನು ಹೇಳಿದ್ದು ಸ್ಟಾರ್ಟಿಂಗ್ ಪ್ರೈಸು. ಸೊ ಅಲ್ಲಿಂದ ಮೇಲೆ ನೀವು 1 ಲಕ್ಷ ರೂಪಾಯಿ ಬೇಕಾದ್ರೂ ಉಳ್ಕೋಬಹುದು, ಅದು ನಿಮ್ಮ ಬಜೆಟ್ ಬಿಟ್ಟಿದ್ದು. ಸ್ಟಾರ್ಟಿಂಗ್ ಮಾತ್ರ 1500ದಿಂದ ಒಂದು ಒಳ್ಳೆ ರೂಮೇ ಸಿಗುತ್ತೆ. ಈ ಹಾಸ್ಟೆಲ್ ಅಲ್ಲಿ ನಮಗೆ ಜಿಮ್ ಮತ್ತೆ ಸ್ವಿಮ್ಮಿಂಗ್ ಪೂಲ್ ವ್ಯವಸ್ಥೆನೂ ಇತ್ತು. ಕುತ್ಕೊಂಡು ಕೆಲಸ ಮಾಡಕ್ಕೆ ವರ್ಕ್ ಸ್ಪೇಸ್, ಊಟ ಮಾಡಕ್ಕೆ ಜಾಗ, ಮತ್ತೆ ಟಿವಿ ನೋಡಕ್ ವ್ಯವಸ್ಥೆ, high speed internet, AC, tea coffee ಮಾಡ್ಕೊಳಕ್ ವ್ಯವಸ್ಥೆ ಇತ್ತು. ಕುಡಿಯೋಕೆ RO water, cold water ಮತ್ತೆ ಹಾಟ್ ವಾಟರ್ ಎಲ್ಲ ವ್ಯವಸ್ಥೆನೂ ಇತ್ತು. ಜೊತೆಗೆ ಒಂದು ಒಳ್ಳೆ ವ್ಯೂ ನೋಡಕ್ಕೆ ಜಾಗ ಐತೆ ಅಂತ ಹೊರಗಡೆ ಬಂದು ನೋಡಿದ್ರೆ ದೂರದಲ್ಲಿ ಸ್ಮಶಾನ. ಹೌದು, ಇಷ್ಟು ದೊಡ್ಡ ಬಿಲ್ಡಿಂಗ್ ಗಳ ಪಕ್ಕದಲ್ಲೇ ಮುಂದೆ ಸ್ಮಶಾನನೂ ಇದೆ. ಇಲ್ಲಿ ಎಲ್ಲ ರೂಮ್ಗಳು, ಹೋಟೆಲ್ಗಳು ಚೆಕ್ ಇನ್ ಟೈಮ್ ಬಂದು 3 ಗಂಟೆಗೆ. ಹೌದು, 3 ಗಂಟೆಗೆ ಚೆಕ್ ಇನ್ ಟೈಮು. ನೀವೇನಾದ್ರು ಅರ್ಲಿ ಮಾರ್ನಿಂಗ್ ಫ್ಲೈಟ್ ಅಲ್ಲಿ ಬಂತು ಅಂದ್ರೆ 3 ಗಂಟೆವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲ ರೂಮ್ಗಳೆಲ್ಲ ಖಾಲಿ ಇತ್ತು ಅಥವಾ ಹಾಸ್ಟೆಲ್ದು ಬೆಡ್ಗಳೆಲ್ಲ ಖಾಲಿ ಇತ್ತು ಅಂದ್ರೆ ಎಕ್ಸ್ಟ್ರಾ ಪೇ ಮಾಡ್ಬಿಟ್ಟು ಉಳ್ಕೋಬೇಕಾಗತ್ತೆ. ಇವಾಗ ಏನ್ ಹಾಸ್ಟೆಲ್ ಅಲ್ಲಿ 8 ಜನ ಇದೀವಿ, 8 ಜನನು 8 ದೇಶದವರು, ಒಬ್ಬೊಬ್ರು ಒಂದೊಂದು ಭಾಷೆಲಿ ಮಾತಾಡ್ತಿದ್ರು. ನಾನು ಒಂದೇ ಬಿಲ್ಡಿಂಗ್ ಅಲ್ಲಿ 2 ಹಾಸ್ಟೆಲ್ ಅಲ್ಲಿ ಉಳ್ಕೊಂಡಿದ್ದೆ. ಆ ಹಾಸ್ಟೆಲ್ ಅಲ್ಲಿ ಕಡಿಮೆ ವ್ಯೂ ಅಲ್ಲಿ ಕಾಣಿಸ್ತಾ ಇತ್ತು ಸ್ಮಶಾನ. ಇದ್ರಲ್ಲಂತೂ ಕೇಳಂಗೆ ಇಲ್ಲ. ನೋಡಿ ಯಾವ ರೇಂಜಲ್ಲಿ ಕಾಣಿಸ್ತೈತೆ ಅಂತ. ಗ್ಲಾಸಲ್ಲಿ ಓಪನ್ ಮಾಡ್ತು ಅಂದ್ರೆ ಸ್ಮಶಾನನೇ. ಅಲ್ಲಿ ಒಂದು ಚೂರೆಲ್ಲೋ ಕಾರ್ನರಲ್ಲಿ ಕಾಣಿಸ್ತಾ ಇತ್ತು. ಇಲ್ಲಂತೂ ಟೋಟಲ್ ವ್ಯೂ ಬಂದು ಫುಲ್ ಸ್ಮಶಾನನೇ. ನಾನು ಉಳ್ಕೊಂಡಿದ್ದ ಬಿಲ್ಡಿಂಗ್ ಅಲ್ಲೇ ಹೈದರಾಬಾದಿ ಬಿರಿಯಾನಿನ ಕ್ಲೌಡ್ ಕಿಚನ್ ಅಲ್ಲಿ ಸೇಲ್ ಮಾಡ್ತಾ ಇದ್ರು. ರಾತ್ರಿ 9 ಗಂಟೆ ಆಯ್ತು, ಬೆಳಗ್ಗೆಯಿಂದ ಏನು ತಿಂದಿಲ್ಲ. ಈ ಬಿರಿಯಾನಿಗೆ 23 ರಿಂಗೇಟ್ ಆಗುತ್ತೆ. ಇಂಡಿಯನ್ ರುಪೀಸ್ ಅಲ್ಲಿ 400ರಿಂದ 410 ರೂಪಾಯಿ ಬೀಳುತ್ತೆ. ಕ್ವಾಂಟಿಟಿ ಅಂತೂ ಒಬ್ರು ತಿನ್ನೋಷ್ಟೈತೆ ಚಿಕನ್ ಬಿರಿಯಾನಿ ಇದು. ಬನ್ನಿ ಟ್ರೈ ಮಾಡ್ಬಿಡವಾ. ಉಪ್ಪು ಖಾರ ಎಲ್ಲ ಏನಿಲ್ಲ, ಖಂಡಿತ ಇದು ಇಂಡಿಯನ್ಸ್ ಮಾಡಿಲ್ಲ. ಇಂಡಿಯನ್ ಫುಡ್ ನ ಹೊರಗಡೆ ದೇಶದವ್ರಿಗೆ ಖಾರ ಕಡಿಮೆ ಎಲ್ಲ ತಿಂತಾರಲ್ಲ, ಅವ್ರಿಗೋಸ್ಕರ ಮಾಡೋ ರೀತಿ ಇದೆ. ಈ ಕ್ಲೌಡ್ ಕಿಚನ್ ಓನರ್ ಜೊತೆನೂ ಮಾತಾಡಿದೆ, ಅವ್ರು ಹೈದರಾಬಾದ್ ಅವರಂತೆ. ಹಾಗಾಗಿ 100% ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಆರ್ಡರ್ ಮಾಡಿದೆ.
ಬಟ್ ಏನು ಮಜಾ ಬರ್ತಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಹೊಟ್ಟೆ ಹಸಿತೈತೆ, ತಿನ್ಕೋಬೇಕು. ಬಟ್ 410 420 ರೂಪಾಯಿ ಕೊಟ್ಟನಲ್ಲ, ಆ ದುಡ್ಡಿಗೆ ವೇಸ್ಟ್. ಬಿರಿಯಾನಿ ನೋಡೋಕ್ಕೆ ಕಲರು ಗಿಲರೆಲ್ಲ ಸಕ್ಕದಾಯ್ತೆ, ನೋಡಿದ್ರೆ ಒಳ್ಳೆ ಮಸಾಲೆ ಭರಿತವಾಗಿ ಐತೆ ಅಂತ ನೀವು ಅನ್ಕೋಬೋದು. ಬಟ್ ಎಲ್ಲ ಬರೀ ಕಲರ್ ಅಷ್ಟೇ, ಬಾಸುಮತಿ ರೈಸ್ ಹಾಕಿದ್ದಾರೆ. ನಮ್ಮೂರ್ ಸೈಡ್ ಈ ಬಿರಿಯಾನಿಗೆ ಒಂದು 100ರಿಂದ 120 ರೂಪಾಯಿ ಕೊಡ್ಬೋದು. ಕ್ವಾಲಿಟಿಗಲ್ಲ, ಕ್ವಾಂಟಿಟಿಗಷ್ಟೇ. ಕ್ವಾಲಿಟಿ ಎಲ್ಲ ಇನ್ನೂ ಚೆನ್ನಾಗೇ ಸಿಗುತ್ತೆ ಬಿಡಿ ನಮ್ಮಲ್ಲಿ. ಏನ್ ಮಾಡೋಕ್ಕಾಗಲ್ಲ, ವಿದೇಶಕ್ಕೆ ಬಂದಾಗ ಈ ತರದೆಲ್ಲ ಆಯ್ತಾ ಇರುತ್ತೆ. ಆಲ್ ರೈಟ್, ಮುಂದಕ್ಕೆ ಹೋಗೋಣ ಅಂತ ಹೋಗ್ತಾ ಇರ್ಬೇಕಷ್ಟೇ. ಹಂಗೆ ಮುಂದೆ ಹೋಗ್ತಿದ್ದಂಗೆ ಈ ಮ್ಯಾಗಿ ಸಿಕ್ತು. ಮ್ಯಾಗಿನೇ ಇಷ್ಟಪಡ್ದೋದು ನನ್ಗೆ. ಈ ಮ್ಯಾಗಿಗೆ ಹಾಕಿರೋ ಮಸಾಲಾಗೆ ಫಿದಾ ಆಗ್ಬಿಟ್ಟೆ. ಈ ಫ್ಲೇವರ್ ಹೆಸರೇನೋ ಕರಿ ಕಾವು ಎಕ್ಸ್ಟ್ರಾ ಅಂತಿದೆ. ನಿಜವಾಗ್ಲೂ ಬೆಸ್ಟ್ ಗುರು. ನಮ್ಮೂರೆಲ್ಲ ಇದು ಸಿಕ್ಬಿಟ್ರೆ ಮಿಸ್ ಮಾಡದೆ ಒಂದ್ಸಲಿ ಟ್ರೈ ಮಾಡಿ. ನಮ್ಮೂರಲ್ಲಿ ತಿನ್ನೋ ಮ್ಯಾಗಿ ಒಂಥರ ಆರ್ಟಿಫಿಷಿಯಲ್ ಆಗಿರುತ್ತೆ, ಇದು ಮಾತ್ರ ಪಕ್ಕಾ ನಮ್ಮ ಮಸಾಲೆ ಹಾಕಿ ಮಾಡಿರೋ ರೀತಿನೇ ಇದೆ. ಜೊತೆಗೆ ಒಳ್ಳೆ ಖಾರ, ಸೌತ್ ಇಂಡಿಯನ್ಸ್ ಮಾತ್ರ ಸಖತ್ ಇಷ್ಟ ಆಗ್ಬಿಡುತ್ತೆ ಇದು. ಇದು ಪ್ರೈಸ್ ಬಂದು 6 ರಿಂಗೇಟು, ನಮ್ಮ ಇಂಡಿಯನ್ ಕರೆನ್ಸಿಲಿ ಒಂದು 110 ರೂಪಾಯಿ ಆಗುತ್ತೆ. ನೀವೇನಾದ್ರೂ ಮಲೇಷ್ಯಾಗೆ ಬಂದಾಗ ಮಿಸ್ ಮಾಡದೆ ಈ ಮ್ಯಾಗಿನ ಟ್ರೈ ಮಾಡಿ. ಇದು ಪ್ಯೂರ್ ವೆಜ್ ಮ್ಯಾಗಿ ಅಲ್ಲ, ಚಿಕನ್ ಫ್ಲೇವರ್ ಆಡ್ ಆಗಿದೆ. ನೋಡಿದ್ರಲ್ವ ವಿಡಿಯೋನ, ಮಲೇಷ್ಯಾದ ಕುಲಾಲಂಪುರಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಒಟ್ಟಿಗೆ ಇರುವಂತ ಹಾಸ್ಟೆಲ್ಗಳು ಹೇಗಿರುತ್ತೆ ಅಂತ. ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ನೀವೇನಾದ್ರೂ ಮಲೇಷ್ಯಾಕ್ಕೆ ಟೂರ್ ಬರ್ತಾ ಇದ್ರೆ ನೀವು ಅಡ್ವಾನ್ಸ್ ಆಗಿ ರೂಮ್ ನ ಬುಕಿಂಗ್ ಮಾಡಿರ್ಬೇಕು. ಆ ಕನ್ಫರ್ಮೇಶನ್ ನ ಇಮಿಗ್ರೇಷನ್ ಅಲ್ಲಿ ಕೇಳ್ತಾರೆ, ಅವ್ರಿಗೆ ತೋರ್ಸ್ಬೇಕಾಗತ್ತೆ. ನೀವ್ ಎಷ್ಟು ದಿನ ಮಲೇಷ್ಯಾದಲ್ಲಿ ಇರ್ತೀರಾ ಅಷ್ಟು ದಿವಸದ್ದು ಸ್ಟೇದು ಡೀಟೇಲ್ಸ್ ನೀವು ಇಮಿಗ್ರೇಷನ್ ಕೊಡಬೇಕು. ನನ್ನ ವಿಡಿಯೋಗಳನ್ನೆಲ್ಲ ನೋಡ್ಬಿಟ್ಟು ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರ, ಆರ್ವಿ ನಮ್ಮನ್ನು ಬಜೆಟ್ ಅಲ್ಲಿ ಟೂರ್ ಕರ್ಕೊಂಡು ಹೋಗು ಅಂತ. ನಾನು ಖಂಡಿತ ಟೂರ್ ಏಜೆಂಟ್ ಅಂತೂ ಅಲ್ಲ, ಜೊತೆಗೆ ಇವಾಗ ಸದ್ಯಕ್ಕೆ ನಾನು ಆ ರೇಂಜ್ ಪ್ರಿಪೇರ್ ಆಗಿಲ್ಲ. ನೀವು ಸ್ವಲ್ಪ ಧೈರ್ಯ ಮಾಡಿದ್ರೆ ನೀವು ಮತ್ತೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ನನ್ನ ವಿಡಿಯೋನ ಸಂಪೂರ್ಣವಾಗಿ ಫಾಲೋ ಮಾಡ್ತು ಅಂದ್ರೆ 100% ಬಂದು ಸುತ್ಕೊಂಡು ನೀವೇ ಹೋಗ್ಬೋದು. ಇಂಚಿಂಚು ಇನ್ಫಾರ್ಮೇಶನ್ ಕೊಡೋದು ನನ್ನ ಜವಾಬ್ದಾರಿ. ನಿಮ್ಗೆ ಇನ್ನೂ ಏನಾದ್ರೂ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ Travel Food in kannada ಅಂತಾನೆ ನನ್ನ ಇನ್ಸ್ಟಾಗ್ರಾಮ್ ಐಡಿ ಇದೆ, ನೀವು ಫಾಲೋ ಮಾಡ್ಕೊಂಡು ನನಗೆ ಡೈರೆಕ್ಟ್ ಮೆಸೇಜ್ ಮಾಡ್ಬೋದು. ನನ್ನ ಕಡೆಯಿಂದ ಖಂಡಿತ ರಿಪ್ಲೈ ಸಿಕ್ಕೇ ಸಿಗುತ್ತೆ. ಮಲೇಷ್ಯಾ ದೇಶದ ಕುಲಾಲಂಪುರಲ್ಲಿ ಯಾವ ಜಾಗದಲ್ಲಿ ರೂಮ್ ಬುಕ್ ಮಾಡಬೇಕು, ಏನ್ ಪ್ರೈಸ್ಗಳಿರುತ್ತೆ, ಮತ್ತೆ ನಾನು ಉಳ್ಕೊಂಡಿದ್ದ ಜಾಗ ಯಾವುದು ಅಂತೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಈ ವಿಡಿಯೋನಾರ ಇಷ್ಟ ಆಯಿತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಇನ್ಸ್ಟಾಗ್ರಾಮಲ್ಲೂ ಸಿಗ್ತೀನಿ Travel Food in kannada ಅನ್ನೋ ಹೆಸರಲ್ಲೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.